ಯಾವ ಮಸಾಲೆಯೊಂದಿಗೆ ಚಹಾ ಕುಡಿಯುವುದರಿಂದ ಗಂಟಲ ನೋವು ಬೇಗ ನಿವಾರಣೆಯಾಗುತ್ತದೆ? ಎ ದಾಲ್ಚಿನ್ನಿ, ಬಿ ಶುಂಠಿ, ಸಿ ಲವಂಗ, ಡಿ ಏಲಕ್ಕಿ. ಆಪ್ಷನ್ ಬಿ ಶುಂಠಿ ಸರಿಯಾದ ಉತ್ತರವಾಗಿದೆ. ಇದು ಗಂಟಲು ನೋವು ನಿವಾರಣೆಯಾಗುತ್ತೆ. ಬೇಸಿಗೆಯಲ್ಲಿ ಚರ್ಮವನ್ನು ಕಾಂತಿಯುತವಾಗಿ ಸುಂದರವಾಗಿರಲು ಯಾವುದನ್ನು ಹೆಚ್ಚು ಪ್ರಯೋಜನಕಾರಿ? ಎ ಅಲೋವೆರಾ, ಬಿ ಆಲೂಗೆಡ್ಡೆ, ಸಿ ಅರಿಶಿಣ, ಡಿ ಸೌತೆಕಾಯಿ. ಆಪ್ಷನ್ ಎ ಮತ್ತು ಸಿ ಸರಿಯಾದ ಉತ್ತರವಾಗಿದೆ, ಅಲೋವೆರಾ ಮತ್ತು ಅರಿಶಿಣ. ಭಾರತದಲ್ಲಿ ಪ್ಲಾಸ್ಟಿಕ್ ನಿಷೇಧಿಸಿದ ಮೊದಲ ರಾಜ್ಯ ಯಾವುದು? A Punjab, B Gujarat, C Assam, D Himachal Pradesh. Option D Himachal Pradesh ಸರಿಯಾದ ಉತ್ತರವಾಗಿದೆ. ಇಲ್ಲಿ ಪ್ಲಾಸ್ಟಿಕ್ ನಿಷೇಧಿಸಿದೆ. ಯಾವ ಆಹಾರವು ದೃಷ್ಟಿಯನ್ನು ಹೆಚ್ಚು ಸುಧಾರಿಸುತ್ತದೆ? ಎ ಮೊಟ್ಟೆ, ಬಿ ಕ್ಯಾರೆಟ್, ಸಿ ಹಾಲು, ಡಿ ಕಿತ್ತಳೆ. ಆಪ್ಷನ್ ಎ ಮೊಟ್ಟೆ ಮತ್ತು ಆಪ್ಷನ್ ಬಿ ಕ್ಯಾರೆಟ್ ಸರಿಯಾದ ಉತ್ತರವಾಗಿದೆ. ಯಾವ ದೇಶವನ್ನು ಮಿನಿ ಇಂಡಿಯಾ ಎಂದು ಕರೆಯಲಾಗುತ್ತದೆ? A Nepal, B Fiji, C Spain, D German. Option B Fiji ಸರಿಯಾದ ಉತ್ತರವಾಗಿದೆ. ಇದನ್ನು ಮಿನಿ ಇಂಡಿಯಾ ಎಂದು ಕರೆಯುತ್ತಾರೆ. ಯಾವ ಎಲೆಯ ರಸ ಶ್ವಾಸಕೋಶವನ್ನು ಸ್ವಚ್ಛಗೊಳಿಸುತ್ತದೆ? ಎ ಬೇವಿನ ಎಲೆ, ಬಿ ತುಳಸಿ ಎಲೆ, ಸಿ ಪುದೀನ ಎಲೆ, ಡಿ aloe vera. Option B ತುಳಸಿ ಎಲೆ ಸರಿಯಾದ ಉತ್ತರವಾಗಿದೆ. ಇದು ಶ್ವಾಸಕೋಶವನ್ನು ಸ್ವಚ್ಛಗೊಳಿಸುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿದರೆ ಹೊಟ್ಟೆ ಸದಾ ಶುದ್ಧವಾಗಿರುತ್ತದೆ? ಎ ನಿಂಬೆ ನೀರು, ಬಿ ಜೀರಿಗೆ ನೀರು, ಸಿ ಬಿಸಿ ನೀರು, D green tea. Option C ಬಿಸಿ ನೀರು ಕುಡಿಯುವುದರಿಂದ ಹೊಟ್ಟೆ ಶುದ್ಧವಾಗಿರುತ್ತದೆ. ಹೆಚ್ಚು ಪ್ರೋಟೀನ್ ಹೊಂದಿರುವ ಆಹಾರ ಪದಾರ್ಥ ಯಾವುದು? A chicken breast, B soybean, C ಮಸೂರ ಬೇಳೆ, ಡಿ ಮೊಟ್ಟೆ. ಈ ಮೇಲಿನ ಎಲ್ಲವೂ ಸರಿಯಾದ ಉತ್ತರವಾಗಿದೆ. ಇದು ಹೆಚ್ಚು ಪ್ರೋಟೀನ್ ಹೊಂದಿರುವ ಆಹಾರವಾಗಿದೆ. ನೀಲಿ ಬಣ್ಣದ ಗುಲಾಬಿಗಳು ಯಾವ ದೇಶದಲ್ಲಿ ಬೆಳೆಯಲಾಗುತ್ತದೆ? A China, B America, C Singapore, D Japan.
ಆಪ್ಷನ್ ಡಿ ಜಪಾನ್ ದೇಶದಲ್ಲಿ ನೀಲಿ ಬಣ್ಣದ ಗುಲಾಬಿಗಳನ್ನು ಬೆಳೆಯಲಾಗುತ್ತದೆ. ಹುಣಸೆ ಹಣ್ಣು ಯಾವ ರೋಗಕ್ಕೆ ತುಂಬ ಉತ್ತಮ? ಎ ಮಂಡಿ ನೋವು, ಬಿ ಗ್ಯಾಸ್ಟ್ರಿಕ್, ಸಿ ಲಿವರ್ ಸಮಸ್ಯೆ, ಡಿ ಹೈ. ಆಪ್ಷನ್ ಸಿ ಮತ್ತು ಡಿ ಸರಿಯಾದ ಉತ್ತರವಾಗಿದೆ, ಲಿವರ್ ಸಮಸ್ಯೆ ಮತ್ತು ಹೈ BP. Okay friends, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.